ವಿಕ್ಕಿ, ನೀನು ಒಂದ್ ತಪ್ಪು ಮಾಡಿದೆ ಕಣೋ. ಅವಾಗ ನಿನ್ನ ನೋಡಿದ್ರೆ ನನ್ಗೆ ಇಷ್ಟ ಆಗಿಲ್ಲ ಕಣೋ. ಇವಾಗ ಯಾವ ತಪ್ಪು ಮಾಡಲ್ಲ ಕಣೋ. ನಿನ್ನ ನೋಡಿದ್ರೆ ನನ್ ಜೀವ ಕಣೋ.
ಇಷ್ಟು ಸಾಕಮ್ಮ, I love you ಅಮ್ಮ.
ಇನ್ನು ಈ ಕಣ್ಣಲ್ಲಿ ಅದೇನೇನು ಕರ್ಮಗಳನ್ನ ನೋಡಬೇಕು ಒಂದೂ ಗೊತ್ತಿಲ್ಲ. ಆದರೂ ನಿಮ್ಮ ಪಾಡಿಗೆ ನೀವು ತೋರಿಸ್ತಾನೆ ಇರ್ರಿ, ನಾನು ನೋಡ್ತಾನೇ ಇರ್ತೀನಿ.
ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ಅವ್ನು ನೋಡಿದೆ ಇವ್ನು ಬಿಲ್ಡಪ್ ಕೊಡ್ತಾನೆ, ಇವ್ನು ನೋಡಿದೆ ಅವ್ನು ಬಿಲ್ಡಪ್ ಕೊಡ್ತಾನೆ. ನಾನೇನೋ ಮಾಡಿದ್ದೆ ನಿನಗೆ? ಹಾಂ, ನಾನೇನು ಮಾಡಿದ್ದೆ? ಪ್ರೀತಿ ಮಾಡೋದೇ ತಪ್ಪ? ಹಾಂ.
ಏನು ಮಾಡ್ತಾ ಇದೀಯ ನೀನು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಪ್ರೀತಿ ಮಾಡೋದು ತಪ್ಪು ಅಂತಲ್ಲ ಹೇಳ್ತಾ ಇರೋದು ನಾನು. ನೀನು ಪ್ರೀತಿ ಮಾಡ್ತಾ ಇದೆಯಲ್ಲ, ಅದು ತುಂಬ ದೊಡ್ಡ ತಪ್ಪು ಅಂತ ನಾನು ಹೇಳ್ತಾ ಇರೋದು. ಈ ವಯಸ್ಸಿಗೆ ನೀನು ಮಕ್ಕಳನ್ನ ಮದುವೆ ಮಾಡೋದು ಬಿಟ್ಟು ನೀನು ಪ್ರೀತಿ ಬೇರೆ ಮಾಡಕ್ ಹೋಗಿದ್ಯಾ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಲೇ ಲೋಪರ್ ನನ್ನ ಮಗನೇ, ನೀನು ಈ ಜನ್ಮಕ್ಕೆ ಯಾವತ್ತೂ ಬಿಗ್ ಬಾಸ್ ಮನೆಯೊಳಗೆ ಹೋಗಲ್ಲ ಕಣೋ. ಲೇ ಇಲ್ಲ, ನೀನೇ ಕಾಯ್ಕೊಂಡು ಕುಕ್ಕೊಂಬಿಡು, ನಾನೇ ವಾಪಸ್ಸು ಮನೆಗಾರು ಹೋಗ್ತೀನಿ. ನನ್ನ ಬದಲಿಗೆ ನೀನೇ ಕೆಲಸ ಮಾಡು. ಸೆಕ್ಯೂರಿಟಿ ದುಡ್ಡು ನಿನಗೆ ಕೊಡ್ತಾರೆ. ದಿನಕ್ಕೆ 24 ಗಂಟೆನೂ ಇಲ್ಲೇ ಬಿದ್ದು ಸಾಯ್ತಿಯಲ್ಲ, ನಿಂಗೆ ಮಾಡಕ್ಕೆ ಬೇರೆ ಏನು ಬದುಕಿಲ್ವಾ? ಲೇ ಬದುಕಿಲ್ಲ ಅಂದರೆ ಎಲ್ಲರೂ ಹೋಗಿ ಶಾಂತಮ್ಮನ್ ಸೀರೆ ಹೋಗಿರೋ ಬುದ್ಧಿ ಬರುತ್ತೆ.
ನಿಮ್ಗೊಂದು ವಿಷಯ ಗೊತ್ತಾಯ್ತಾ?
ಲೇ ಲೇ ಲೇ, ಏನು ಮಾತಾಡ್ತೀಯೋ? ನಿಂಗೆ ಮಾತಾಡ್ತಿರೋದು ನಿನಗೆ ಅರ್ಥ ಆಗ್ತೈತೆ. ನಮಗೆ ನಿನ್ನ ಬಗ್ಗೆ ಗೊತ್ತಿರೋ ಒಂದು ವಿಷಯ ಅಂದರೆ ನೀನು ಗಂಡಸಲ್ಲ ಅನ್ನೋದೊಂದು ಗೊತ್ತು.
ನಾನು ರೋಡಲ್ಲಿ ಹೋಗ್ತಿದ್ನಾ, ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಫ್ರೆಂಡ್, ಬಿಳಿ ಹಾವು ಫ್ರೆಂಡ್.
ಹಾಗಿದ್ರೆ ಒಂದು ಕೆಲಸ ಮಾಡು, ಆ ಬಿಳೆ ಹಾವನ್ನ ನಿನ್ನ ಚಡ್ಡಿ ಒಳಗೆ ಬಿಟ್ಕ.
ನಿಮ್ ಪ್ಯಾಂಟ್ ಒಳಗಡೆ ಇರೋ ಜಾಕಿ ಟ್ಯಾಲೆಂಟ್ನ.
ಅದು ಎಲ್ಲಿಂದ ಬತ್ತು ಗೊತ್ತಿಲ್ಲ ಫ್ರೆಂಡ್, ನನ್ನ ಹತ್ರ ಬತ್ತಿತ್ತು ಫ್ರೆಂಡ್. ಅದು ನೋಡೋಕೆ ಹೆದ್ರಿಕೆ ಆಗ್ತಿತ್ತು ಫ್ರೆಂಡ್. ಅಷ್ಟು ಉದ್ದ, ಅಷ್ಟು ದಪ್ಪ ಫ್ರೆಂಡ್ ಅದು.
ಬಿಳೆ ಕಲರ್ ಹಾವು ನೋಡಿದ್ಯಾ ಅಂದಮೇಲೆ ನೀನು ಇನ್ನೂ ಯಾಕೆ ಬದುಕಿರ್ಬೇಕು? ಈ ದೇಶದ ಮೇಲೆ ಕುತ್ಕೊಂಡು ನೀನು ಏನು ಮಾಡ್ತೀಯಾ? ಅಯ್ಯೋ ತಗಡೆ.
ಅಮ್ಮ, ಯಾರಮ್ಮ ಹೇಳಿದ್ದು ಹೀರೋ ನಿಮ್ಮ ಚೆನ್ನಾಗಿರ್ತಾರಂತ? 1000 ಜನ 1000 ಹೀರೋಯಿನ್ ಇಷ್ಟ ಆದ್ರೇನು ನನಗೊಂದು.
ಲೇ ಅಮಿಕಾ ನಿಲ್ಸಲೇ, ಯಾವನವನು ನೀನು ಮಾತಾಡ್ತಿರೋದು ನಮಗಂತೂ ಅರ್ಥ ಆಗ್ತಿಲ್ಲ. ಹೋಗ್ಲಿ, ನಿಮ್ಮ ಅಮ್ಮಂಗಾರು ಅರ್ಥ ಆಗ್ತೈತಾನೆ ನೀನು ಮಾತಾಡ್ತಾ ಇರೋದು? ಕತ್ತೆ ಬಡವ, you bloody rascal. ನೀನು ಮಾತಾಡೋದು ಫಸ್ಟು ನಮಗೆ ಅರ್ಥ ಆಗಲಿಲ್ಲ ಅಂದ್ರೂ ನೀನು ಮಾತಾಡೋದು ನಿನಗೆ ಅರ್ಥ ಆದರೂ ಸಾಕು.